ಫ್ರೆಂಡ್ಸ್, ಮಕ್ಕಳಿಗೆ ತುಂಬ ಪ್ರಿಯವಾದ ಇಷ್ಟವಾದ ಚಕ್ಲಿನ ಮನೇಲೇ ಹೇಗೆ ಮಾಡೋದು, ಅತಿ ತುಂಬ ಸುಲಭವಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಚಕ್ಲಿ ಮಾಡೋದ್ರಿಂದ ಎಲ್ಲರೂ ಅಯ್ಯೋ ತುಂಬಾ ಕಷ್ಟ ಹಾಗೆ ಹೇಗೆ ಅಂದ್ಕೊತಾರೆ. ಅದೇನು ತುಂಬ ಕಷ್ಟ ಆಗಲ್ಲ, ತುಂಬ ಸುಲಭನೇ ನಾವು ಮನೇಲೇ ಮಾಡ್ಬೋದು. ಮಾರ್ಕೆಟ್ನಲ್ಲಿ ಸಿಗುವಾಗೆ ತುಂಬ ಹಗುರವಾಗಿ ನಾವು ಮನೇಲೇ ಮಾಡ್ಬೋದು. ಅದಕ್ಕೆ ಬೇಕಾಗಿರೋದು 1 ಕಪ್ ಅಕ್ಕಿ ಹಿಟ್ಟು ಮತ್ತು 1/4 ಕಪ್ ಕಡಲೆ ಹಿಟ್ಟಿದ್ರೆ ಸಾಕು. ಮನೇಲೇ ನಾವು ಪಟಾಪಟ್ ಅಂತ ಚಕ್ಲಿ ಮಾಡ್ಬೋದು. ನೋಡಿರಿ, ಈ ಥರ ಫಸ್ಟು 1 ಕಪ್ ಅಳತೆಯಷ್ಟು ಅಕ್ಕಿ ಹಿಟ್ಟನ್ನು ಒಂದು ಇದಕ್ಕೆ ಹಾಕ್ಕೊಳ್ರಿ ಮತ್ತು 1/4 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ರಿ. ಆಮೇಲೆ ಮನೇಲೆ ಸ್ವಲ್ಪ ಜೀರಿಗೆ, ಉಪ್ಪು, ನೋಡಿರಿ ಜೀರಿಗೆ, ಉಪ್ಪು ಮತ್ತು ಮೆಣಸಿನ್ಕಾಯಿ ಚಟ್ನಿ. ಮೆಣಸಿನ್ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನಿಮಗೆ ಹಳೆಯ ವೀಡಿಯೋದಲ್ಲಿ ಹೇಳಿದ್ದೀನಿ, ಅದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿದ್ದೀನಿ. ಸೊ ನೋಡ್ಕೊಳ್ರಿ. ಫಸ್ಟು ಒಂದು ಬಾಣಲಿಯಲ್ಲಿ ಎಣ್ಣೆ ಕಾಸ್ರಿ. ಸೊ ಎಣ್ಣೆ ಕಾಸಾದಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಮೆಜರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ನೋಡಿರಿ, ಫಸ್ಟು ಎಣ್ಣೆ ಕಾದಿನಲ್ಲ ಅಂತ ಒಂಚೂರು ಹಿಟ್ಟು ಹಾಕಿ ನೋಡ್ಕೊಳ್ರಿ. ಸೊ ಯಾವಾಗಲೂ ಎಣ್ಣೆ ಕಾಸು ಕೂಡ ಹಾಕಬೇಕು. ಹಂಗೆ ಹಾಕೋದ್ರಿಂದ ಚಕ್ಲಿ ತುಂಬ ಹಗುರ ಆಗುತ್ತೆ. ಹಾಗೆ ನೀವು ಡೈರೆಕ್ಟ್ ಕಲಿಸ್ಬೇಡ್ರಿ. ಈ ಥರ ಎಣ್ಣೆ ಕಾಸಿ ಬಿಸಿ ಮಾಡಿಟ್ಕೊಂಡು ಅದಕ್ಕೆ ಈ ಥರ ಮೆಜರ್ ಮಾಡಿಟ್ಕೊಂಡ್ರು ಯಾವಾಗಲೂ ಅಳತೆ ಅಷ್ಟೇ ತೊಗೊಂಡ್ರೆ ಅಂದರೆ ನಿಮ್ಮ ಚಕ್ಲಿ ತುಂಬ ಚೆನ್ನಾಗಿ ತುಂಬಾ ಇದು ಮೆದುವಾಗಿ ತುಂಬ ಬಾಯಲ್ಲಿಟ್ಟರೆ ಕರಗೋ ಥರನೇ ಆಗುತ್ತೆ. ಹೇಗೆ ಬೇಕಾದ್ರೆ ಅಳತೆ ಇಲ್ದಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾವಾಗಲೂ ಅಳತೆ ಹಿಡ್ಕೊಂಡೇ ಮಾಡಿರಿ. ಯಾವುದೇ ಸ್ವೀಟ್ಸ್ ಆಗಲಿ ಖಾರ ಆಗಲಿ ಅಷ್ಟೇ. ನೋಡಿರಿ, ಉಪ್ಪು, ಜೀರಿಗೆ ಮತ್ತು ಅಜ್ವಾನ ನಾವು ಮಾಡಿಟ್ಕೊಂಡಿರೋ ಮೆಣ್ಸಿನ್ಕಾಯಿ ಚಟ್ನಿನ ಅದಕ್ಕೆ ಹಾಕ್ತೀವಿ. ಖಾರ ಪುಡಿನೂ ಕೂಡ ಹಾಕ್ಬೋದು, ನಾವು ಮೆಣ್ಸಿನ್ಕಾಯಿ ಚಟ್ನಿನ ಹಾಕ್ತಾಯಿದ್ದೀವಿ. ಸೊ ಅದನ್ನು ನೀಟಾಗಿ ಆ ಬಿಸಿ ಮಾಡಿರ್ತೀವಲ್ಲ ಆ ಎಣ್ಣೆ ಜೊತೆಗೆ, ಗ್ಯಾಸ್ ಆಫ್ ಮಾಡಿಕೊಂಡು ಬಿಸಿ ಮಾಡಿರ್ತೀವಲ್ಲ ಎಣ್ಣೆ ಜೊತೆಗೆ ಕಲಿಸ್ಕೋಬೇಕು. ನಾವು ಈ ಗ್ಯಾಸ್ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ, ಬಟ್ ಗ್ಯಾಸ್ ಆಫ್ ಆಗಿದೆ ಅದು. ಸೊ ನೋಡಿರಿ, ಈ ಥರ ಚೆನ್ನಾಗಿ ಆ ಹಿಟ್ಟು ಅದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ನೀರನ್ನು ನೋಡಿರಿ, ಅಷ್ಟು ಒಂದೇ ಸತಿಗೆ ನೀರು ಸುರಿಬೇಡ್ರಿ, ಮೆಲ್ಲ ಮೆಲ್ಲಕ್ಕೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊತಾ ಬರ್ರಿ. ನೋಡಿರಿ, ಈ ಥರ ಹಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಆ ಕಡೆ ಚಕ್ಲಿ ಫ್ರೈ ಮಾಡೋಕ್ಕೋಸ್ಕರ ಎಣ್ಣೆನ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಸಕ್ಕೆ ಇಡಿ. ನೋಡಿರಿ, ಒಂದು ಚೂರು ಚೂರೇ ಹಿಟ್ಟು ತೊಗೊಂಡು ಫಸ್ಟ್ ಗಂಟಿಲ್ದಂಗೆ ಎಲ್ಲನೂ ಚೆನ್ನಾಗಿ ಬಿಡಿಸ್ಕೊಂಡು ಸೊ ಚೆನ್ನಾಗಿ ನಾದ್ಕೋಬೇಕು. ನೋಡಿರಿ, ಈ ಥರ ಚೆನ್ನಾಗಿ ನಾದ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ರಿ. ನೋಡಿರಿ, ಒಂದು ಬಾಣಲೆಯಲ್ಲಿ ನಾನು ಎಣ್ಣೆ ಕೂಡ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿರಿ, ಈ ಥರ ಇಟ್ಕೊಂಡು ಚಕ್ಲಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗಂತೂ, ಮಕ್ಕಳಿಗೆ, ದೊಡ್ಡೋರಿಗೆ, ಯಾರಿಗಾದರೂ ಕೂಡ ಮಾರ್ಕೆಟ್ ಸ್ಟೈಲಲ್ಲಿ ಮಾರ್ಕೆಟಲ್ಲಿ ಹೆಂಗಿರುತ್ತೋ ಹಾಗೆ ಚಕ್ಲಿ ರೆಡಿ ಆಗುತ್ತೆ. ನೋಡಿರಿ, ನಾನು ಹೇಗೆ ಮಾಡ್ತೀನಿ ಅದನ್ನು ಕೊನೆ ತನಕ ವೀಡಿಯೋ ನೋಡಿರಿ, ನಿಮಗೆ ಮಾಡೋ ವಿಧಾನ ತುಂಬಾ ಇಷ್ಟ ಆಗುತ್ತೆ. ನೋಡಿರಿ, ಈ ಥರ ಚಕ್ಲಿ ಒಳ್ಳೆ ಸಿಗುತ್ತಲ್ಲ, ಚಕ್ಲಿ ಒಳ್ಳಿಗೆ ಈ ಥರ ಮೂರಿರೋ ಸ್ಟಾರ್ಸ್ನ ಹಾಕ್ಕೊಂಡು ಅದಕ್ಕೆ ಚಕ್ಲಿ ಹಿಟ್ಟನ್ನು ಹಾಕ್ಕೊಳ್ರಿ. ಹಿಟ್ಟು ಹಾಕ್ಕೊಂಡು ಮೇಲೆ ಇದು ಸಿಗುತ್ತಲ್ಲ ಅದನ್ನು ನೋಡಿರಿ, ಈ ಥರ ಪ್ರೆಸ್ ಮಾಡಿ. ನೋಡಿರಿ, ಈ ಥರ ಇದನ್ನು ಮಾಡ್ಕೊಳ್ರಿ.
ನೋಡಿರಿ, ಈ ಥರ ಅದಾದಮೇಲೆ ಚಕ್ಲಿ ಒಳ್ಳನ್ನ ಈ ಥರ ಬಾಣಲಿಯಲ್ಲಿ ನಾವು ಚಕ್ಲಿನ ಈ ಥರ ಬಿಡ್ಕೋತಾ ಹಾಕೋತಾ ಬರಬೇಕು. ಒಂದು 2-3 ಇಬ್ಬಿ ಆಗುತ್ತೆ ನೋಡಿರಿ. ಈ ಥರ ಬಹಳನೇ ಹಾಕ್ಬಿಟ್ರೆ ಒಂದೇ ಸತಿಗೆ ಚೆನ್ನಾಗಿ ಫ್ರೈ ಆಗಲ್ಲ. ಸ್ವಲ್ಪ ಸ್ವಲ್ಪನೇ ಅದು ಆ ಒಳ್ಳಿಗೆ ಎಷ್ಟು ಹಿಟ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಬರ್ರಿ. ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಳ್ರಿ, ಚೆನ್ನಾಗಾಗುತ್ತೆ ಚಕ್ಲಿ. ತಿರ್ಗಾ ಮುರ್ಗಾ ಒಂದು ಕಡೆಗೆ ಮತ್ತು ಎರಡು ಕಡೆಗೆ, ಎರಡು ಕಡೆಗೆ ಮಾಡಿರಿ. ಈ ಹಿಟ್ಟನ್ನು ನೀವು ಕೋಡ್ಬಳೆ ಕೂಡ ಮಾಡ್ಬೋದು, ಅದೇ ಹಿಟ್ಟನ್ನು ಕೋಡ್ಬಳೆ ಕೂಡ ಮಾಡ್ಬೋದು. ಅದು ನೆಕ್ಸ್ಟ್ ಇದರಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಇದು ನೋಡಿರಿ, ಈ ಥರ ಚೆನ್ನಾಗಿ ಫ್ರೈ ಮಾಡಿ ನೋಡಿರಿ. ಈ ಥರ ಮಾಡಿದರೆ ಒಂದು 5 ನಿಮಿಷದಲ್ಲೇ ನೀವು ಆರಾಮಾಗಿ ಚಕ್ಲಿನ ರೆಡಿ ಮಾಡ್ಕೋಬೋದು. ನೋಡಿರಿ, ಈ ಥರ ಚೆನ್ನಾಗಿ ಚಕ್ಲಿ ರೆಡಿ ಆಯಿತು. ನೀವು ರೌಂಡ್ ರೌಂಡ್ ಶೇಪಲ್ಲಿ ಕೂಡ ಮಾಡ್ಬೋದು. ಬೇಡ ಅಂದರೆ ನೀವು ಈ ಥರ ಮಾಡ್ಕೊಂಡು ಇದನ್ನು ಮುರ್ಕೊಂಡು ಆ ಥರ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕು ಆ ಥರ ಚಕ್ಲಿನ ರೆಡಿ ಮಾಡ್ಕೋಬೇಕು. ನಿಮಗೆ ರೌಂಡ್ ರೌಂಡ್ ಥರ ಚಕ್ಲಿ ಬೇಕು ಅಂದರೆ ಅದಕ್ಕೆ ಒಂದೇ ಸ್ಟಾರ್ ಇರೋ ಒಳ್ಳೇಲಿ ಹಾಕ್ಕೊಳ್ರಿ. ಈ ಥರ ಬೇಕು ಅಂದರೆ ನೀವು 3 ಸ್ಟಾರ್ ಇರೋದು ಹಾಕ್ಕೊಂಡ್ರಿ ಅಂದರೆ ನಿಮಗೆ ಚೆನ್ನಾಗಿರೋ ಈ ಥರ ಕುರುಮ್ ಕುರುಮಾಗಿರೋ ಚಕ್ಲಿ, ಬಾಯಲ್ಲಿಟ್ಟರೆ ಕರಗೋವಂಥ ಚಕ್ಲಿ ಅತಿ ಸುಲಭವಾಗಿ ಮನೆಯಲ್ಲೇ ಯಾವುದೇ ಪ್ರೆಷರ್ ಇಲ್ದಂಗೆ ಆರಾಮಾಗಿ ಚೆನ್ನಾಗಿ ಮಾಡ್ಬೋದು. ನೋಡಿರಿ, ರೆಡಿ ಆಯಿತು ಈ ಥರ ಚಕ್ಲಿ ಮಾಡೋದು. ನೋಡಿರಿ, ನಾವು ಯಾವ ಥರ ಫ್ರೈ ಮಾಡ್ತಿದ್ವಿ ಆ ಥರನೇ ಫ್ರೈ ಮಾಡಿರಿ, ತುಂಬಾ ಚೆನ್ನಾಗಾಗುತ್ತೆ. ಕಲರು ಸ್ವಲ್ಪ ಈ ಥರ ಕಲರ್ ಆಗಬೇಕು, ಕೇಸರಿ ಕಲರ್ ಥರ ಆಗಬೇಕು. ಆ ಥರ ಕಲರ್ ಆಗೋ ತನಕ ನೀವು ಅದನ್ನು ಫ್ರೈ ಮಾಡಿರಿ. ಇಲ್ಲಾಂದರೆ ಒಳಗಡೆಗೆ ಮೆತ್ತಗಿರುತ್ತೆ, ತುಂಬ ಕಿಚಿ ಕಿಚಿ ಅಂತ ಇರುತ್ತೆ. ಸೊ ಈ ಥರ ಕಲರ್ ಆಗೋ ತನಕ ಅದಕ್ಕೋಸ್ಕರ ನಾವು ಮೆಣಸಿನ್ಕಾಯಿ ಚಟ್ನಿ ಹಾಕಿದ್ವಿ. ನೀವು ಖಾರ ಪುಡಿ ಬೇಕಾದ್ರೂ ಹಾಕಿ ಮಾಡ್ಬೋದು. ನೋಡಿರಿ ಚಕ್ಲಿ ರೆಡಿ ಆಯಿತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.